ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ ಇವತ್ತು ಆಯಿತಾ, ಪ್ಯೂರ್ ಅಂದರೆ ಹಿಂದಿನ ಕಾಲದಲ್ಲಿ ಮಾಡ್ತಿದ್ದಂಥ ಕೊಬ್ಬರಿ ಎಣ್ಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ನಾನು ಹೇಳಿದೆ. ಅದಕ್ಕೆ ಅಮ್ಮ ಹಿಂದಿನ ಕಾಲದಲ್ಲಿ ಅಂದರೆ ಮ ಹಳ್ಳಿಗಳಲ್ಲಿ ಹಿಂದಿನ ಕಾಲದಲ್ಲಿ ಹೇಗೆ ಕೊಬ್ಬರಿ ಎಣ್ಣೆ ತಯಾರಿಸ್ತಾ ಇದ್ರು ಅನ್ನೋದನ್ನು ಅಮ್ಮ ಓಕೆ ನಾನು ನಿನಗೆ ಹೇಳ್ತೀನಿ, ನಾನು ಆ ರೆಸಿಪಿನ ತೋರಿಸ್ತೀನಿ ಅಂದರು. ಓಕೆ ಅಂತೇಳಿ ಒಂದು ಫೋರ್ ಅಂದರೆ ನಾಲ್ಕು ಕೊಕೊನಟ್ನ ನಾವು ಕಟ್ ಮಾಡಿ ತೊಗೊಂಡು ಅದನ್ನು ಈ ಥರ ತುರಿದಿಟ್ಕೊಂಡು ಆಮೇಲೆ ತುರಿದಿಟ್ಕೊಂಬಿಟ್ಟು ಅಮ್ಮ ಏನು ಮಾಡಿದರು ಅಂದರೆ ಅದರೊಳಗಡೆ ನೀರು ಹಾಕ್ಬಿಟ್ಟು ಅದನ್ನು ಇದು ಮಾಡೋಕೆ ನಿಂತ್ಕೊಂಡು ನಾನು ಹೇಳ್ದೆ, ಅಮ್ಮ ಮಿಕ್ಸಿಗೆ ಹಾಕ್ಬೋದಲ್ಲ ಅಂತ. ಇಲ್ಲ, ನಾನು ಈ ಥರನೇ ತೆಗಿತೀನಿ ಅಂದರೆ ಹಳ್ಳಿಯಲ್ಲಿ ಹಿಂದಿನ ಕಾಲದಲ್ಲಿ ಮಿಕ್ಸಿ ಇರಲಿಲ್ವಂತೆ, ಆವಾಗ ಇದೇ ಥರ ಮಾಡ್ತಾಯಿದ್ರಂತೆ. ಅಂದರೆ ಕೈಯಲ್ಲೇ ಅದನ್ನು ಅಂದರೆ ಕಿವುಚಿ ಕಿವುಚಿ ಅಂದರೆ ಕೈಯಲ್ಲೇ ಚೆನ್ನಾಗಿ ಅದನ್ನು ಹಿಂಡ್ಬಿಟ್ಟು ಅದರಿಂದ ಹಾಲು ತೆಗಿತಾ ಇದ್ರಂತೆ. ಅಂದರೆ ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ದೆ ಅಂದರೆ ಓಲ್ಡ್ ಅಲ್ಲಿ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಈ ಥರ ಕೊಬ್ಬರಿ ಎಣ್ಣೆನ ಮಾಡ್ತಾಯಿದ್ರಂತೆ. ಅಂದರೆ ತೆಂಗಿನಕಾಯಿಂದ, ಪ್ಯೂರ್ ತೆಂಗಿನಕಾಯಿಂದ, ಕೊಬ್ಬರಿಲೂ ಅಲ್ಲ, ತೆಂಗಿನಕಾಯಿಂದ ಮಾಡ್ತಾ ಇದ್ದಂಥ ಎಣ್ಣೆ ಅಂತೆ. ನೋಡಿ ಈಗ ಅಮ್ಮ ನೀರು ಹಾಕ್ಬಿಟ್ಟು ಅದನ್ನು ನೀಟಾಗಿ ಹಿಂಡ್ಬಿಟ್ಟು ಆಯಿತಾ ತೆಗಿತಾ ಇದ್ದಾರೆ ನೋಡಿ ಆ ತೆಂಗಿನಕಾಯಿನ. ಇದೇ ಥರ ಒಂದು ತ್ರೀ ಟೈಮು ಅಮ್ಮ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಹೇಳ್ದೆ, ಅಮ್ಮ ಒಂದು ಸರಿ ತೆಗೆದ್ರೆ ಸಾಕಾಗಲ್ವ ಅಂತ. ಇಲ್ಲಂತೆ, ಒಂದು ತ್ರೀ ಟು ಫೋರ್ ಟೈಮು ತೆಗಿಬೇಕಂತೆ. ತೆಗೆದಾಗ್ಲೇ ಅದರಲ್ಲಿ ನಮಗೆ ಹಾಲು ಪೂರ್ತಿಯಾಗಿ ಆ ತೆಂಗಿನ ತುರಿ ಇದೆಯಲ್ವ, ತೆಂಗಿನ ತುರಿಯಿಂದ ಬರೋದಂತೆ ಆಯಿತಾ. ಇದೇ ಥರ ಅಮ್ಮ ತ್ರೀ ಫೋರ್ ಟೈಮು ಮಾಡಿದ್ರು. ಅಂದರೆ ನೋಡಿ, ಹಿಂದಿನ ಕಾಲದಲ್ಲಿ ಯಾವುದೇ ಏ ಮಿಕ್ಸಿ ಇಲ್ಲ ಏನಿಲ್ಲ, ಆದರೂ ಕೂಡ ಪ್ಯೂರ್ ಆಯಿತಾ ತೆಂಗಿನಕಾಯಿನ ಎಣ್ಣೆನ ಹೇಗೆ ತಯಾರಿಸ್ತಾ ಇದ್ರು ಅನ್ನೋದಕ್ಕೆ ಅಮ್ಮ ನನಗೆ ತೋರಿಸಿದ್ರು. ನೋಡಿ, ಒಂದು ಸರಿ ತೆಗೆದ್ಬಿಟ್ಟು ಆ ಎಣ್ಣೆನ ಸಾರಿ ಆ ಹಾಲನ್ನ ಒಂದು ಇನ್ನೊಂದು ಪಾತ್ರೆಗೆ ಅವರು ಅದನ್ನ ತೆಗೆದಿಟ್ಬಿಟ್ಟು ಮತ್ತೆ ನೀರು ಹಾಕಿ ಮತ್ತೆ ಸೇಮ್ ಮೊದಲು ಸರಿ ಏನು ಮಾಡಿದ್ರು ಅದೇ ಥರ ಮತ್ತೆ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಅದನ್ನು ಹಿಂಡ್ಬಿಟ್ಟು ಹಾಲು ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಕೈಯಲ್ಲೇ ಹ್ಯಾಂಡ್ ಮೇಡಾಗಿ ಹೇಗೆ ತೆಂಗಿನ ಎಣ್ಣೆನ ತೆಗೆಯೋದು ಅನ್ನೋದನ್ನು ನನಗೆ ಅಮ್ಮ ತೋರ್ಸೋಕ್ಕೆ ಆಯಿತಾ ನನಗೆ ಇದನ್ನು ಮಾಡಿ ತೋರಿಸಿದ್ದು. ಅಂದರೆ ಹಿಂದಿನ ಕಾಲದಲ್ಲಿ ಮಿಕ್ಸಿ ಇಲ್ದಿದ್ದ ಕಾರಣವಾಗಿ ಇದೇ ಥರ ಒಂದು ಹತ್ತು ಹದಿನೈದು ತೆಂಗಿನಕಾಯಿನ ಆಯಿತಾ ಈ ಥರ ತುರಿದ್ಬಿಟ್ಟು ಮನೇಲಿದ್ದರೆ ಒಂದು ಇಬ್ಬರು ಮೂರು ಜನ ಹೆಣ್ಮಕ್ಳುಗಳು ಇದ್ದವರು ಇದೇ ಥರ ತೆಂಗಿನಕಾಯಿಯಿಂದ ಹಾಲನ್ನು ತೆಗೆದು ಮಾಡೋರಂತೆ. ಅದಕ್ಕೆ ಅಮ್ಮ ಓಕೆ ನಾನು ಅದೇ ಥರ ನಿಂಗೆ ತೋರಿಸ್ತೀನಿ ಅನ್ನೋದಕ್ಕೋಸ್ಕರವಾಗಿ ಅಮ್ಮ ಹ್ಯಾಂಡಲ್ಲೇ ಪಾಪ ತುಂಬ ಟೈಮ್ ತಗೊಳ್ತು ಇದು ಆಯಿತಾ, ಒಂದು ತ್ರೀ ಫೋರ್ ಅವರ್ಸ್ ತಗೊಳ್ತು. ಬಟ್ ಅಮ್ಮ ಮಾಡಿದ್ರು ನನಗೋಸ್ಕರವಾಗಿ. ನೋಡಿ ಈ ಹಾಲು ಏನು ಗೊತ್ತಾ, ಆ ತುರಿ ಇದೆಯಲ್ಲ, ತೆಂಗಿನ ತುರಿ ಇದೆಯಲ್ಲ, ಅದರಲ್ಲಿ ಹಾಲು ಪೂರ್ತಿ ಬರೋ ತನಕ ನಾವು ಮಾಡಬೇಕಾಗುತ್ತೆ. ಅಂದರೆ ನಾನು ಹೇಳೋದ್ನಲ್ವ ನಿಮಗೆ ತ್ರೀ ಟು ಫೋರ್ ಟೈಮ್ಸು ಇದೇ ಥರ ಮಾಡಿ ಮಾಡಿ ಹಾಲನ್ನ ತೆಗೆದು ಒಂದು ಪಾತ್ರೆಗೆ ಹಾಕ್ಕೋಬೇಕು.
ಅಮ್ಮ ಪಾಪ ತುಂಬ ಕಷ್ಟಪಟ್ಟು ತೆಗೆದ್ರು, ತೆಗೆದು ತೋರಿಸಿದ್ರು. ಅಂದರೆ ಟೆಕ್ನಾಲಜಿ ಏನೂ ಇಲ್ದಿದ್ದ ಕಾಲದಲ್ಲೂ ಕೂಡ ನಮ್ಮ ಪೂರ್ವಿಕರು ಅಂದರೆ ನಮ್ಮ ಹಿರಿಯರು ಹೇಗೆ ಬದುಕ್ತಾಯಿದ್ರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಂದರೆ ಎಲ್ಲ ಅವರು ಕೈಯಲ್ಲೇ ಮಾಡಿ ಮಾಡ್ತಾಯಿದ್ರು ಅನ್ನೋದಕ್ಕೆ ನಾನು ತೋರಿಸ್ತಾ ಇರೋದು ಇದನ್ನು. ಅಂದರೆ ಪ್ಯೂರಾಗಿ ಕೊಬ್ಬರಿ ಎಣ್ಣೆನ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಆಮೇಲೆ ಅಮ್ಮ ಹೇಳಿದ್ರು, ಒಂದು ನಾಲ್ಕು ತೆಂಗಿನಕಾಯಿನ ತಗೊಂಡ್ರೆ ನಾನು ತೋರಿಸ್ತೀನಿ. ಇವಾಗ ನಾವು ಬರೀ ಫೋರು ತೆಂಗಿನಕಾಯಿ ಮಾತ್ರ ತಗೊಂಡಿದ್ದು. ಆ ಫೋರ್ ಕೊಕೊನಟ್ಟಿಗೆ ಎಷ್ಟು ಎಣ್ಣೆ ಬಂದಿದೆ ಅಂದರೆ ಒಂದು ಕಾಲು ಲೀಟ್ರು ಅಂದ್ಕೊಳ್ಳಿ, ನಾನು ತೋರಿಸ್ತೀನಿ ನಿಮಗೆ. ಕಾಲು ಲೀಟ್ರು ಪ್ಯೂರ್ ಎಣ್ಣೆ ಬಂದಿದೆ. ಅಂದರೆ ಅದರ ಅರ್ಥ ನಾವು ಏನು ನಾವು ಬೈ ಮಾಡ್ತೀವಲ್ವ ಎಣ್ಣೆ, ಕೊಬ್ಬರಿ ಎಣ್ಣೆ, ಅದು ಎಷ್ಟು ಕಲಬೆರಕೆ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ, ಆಯಿತಾ. ಅಂದರೆ ಒಂದು ಫೋರ್ ತೆಂಗಿನಕಾಯಿಗೆ ಇಷ್ಟೆಲ್ಲ ಪ್ರೊಸೆಸ್ ಮಾಡಿದರೆ ನಮಗೆ ಸಿಗೋದು ಕಾಲು ಲೀಟ್ರ್ ಎಣ್ಣೆ ಮಾತ್ರ. ಅಮ್ಮ ಇದೇ ಥರ ಫೋರ್ ಟೈಮ್ ಮಾಡಿದ್ರು, ಆಯಿತಾ. ತ್ರೀ ಫೋರ್ ಟೈಮ್ ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಅದರಲ್ಲಿ ಹಾಲು ಇದೆಯಾ ಇಲ್ವೋ ಅಂತ ತೆಂಗಿನ ತುರಿಲಿ, ಆಯಿತಾ. ಇದೇ ಥರ ಪಾಪ ಮಾಡಿದ್ರು ಸುಮಾರು ಹೊತ್ತು. ಆಮೇಲೆ ಹೇಳ್ತಾ ಇದ್ರು ಹಂಗಂತಂದರೆ ಓಲ್ಡು ಅಂದರೆ ಹಿಂದಿನ ಕಾಲದಲ್ಲಿ ಹೇಗೆಲ್ಲ ಮಾಡ್ತಾಯಿದ್ರು ಅನ್ನೋದಕ್ಕೆ. ನೋಡಿ ಇವಾಗ ಇದು ಸೋಸಿ ಅಂದರೆ ಹಾಲಿಂದ ತೆಂಗಿನಕಾಯಿನ ಬೇರ್ಪಡಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಬರೀ ಹಾಲು ಮಾತ್ರ, ಆ ತುರಿಲಿಂದ ಹಾಲೆಲ್ಲ ತೆಗೆದಾದ್ಮೇಲೆ ಆ ತುರಿ ವೇಸ್ಟು, ಅದನ್ನು ಆಯಿತಾ ಯಾವುದಾದ್ರೂ ಇದಕ್ಕೆ ಯೂಸ್ ಮಾಡ್ತಾರೆ. ಅಂದರೆ ಹಸು ಕರು ಇದ್ದರೆ ಅದನ್ನು ಮುಸ್ರೆಗೆ ಹಾಕ್ತಾರೆ, ಇಲ್ಲ ಏನಂದರೆ ಕೋಳಿಗಳಿದ್ದರೆ ಹಾಕ್ತಾರೆ, ಆಯಿತಾ. ಅದನ್ನು ಏನು ಮಾಡ್ತಾರೆ ಅಂದರೆ ಪೂರ್ತಿ ಹಾಲನ್ನು ತೆಗಿತಾರೆ, ನೀರು ಹಾಕಿ ಹಾಕಿ ಆ ಪೂರ್ತಿ ಹಾಲು ತೆಗೆದ ಮೇಲೇ ಅದನ್ನು ಬಿಸಾಕೋದು. ಅದನ್ನು ಹಾಗೇ ಬಿಸಾಕಲ್ಲ. ಅದು ಬಿಸಾಕೋದಂದರೆ ಸುಮ್ಮನೆ ವೇಸ್ಟಿಗೆ ಡಸ್ಟ್ಬಿನ್ನಿಗೆ ಗಾರ್ಬೇಜಿಗೆ ಹಾಕೋದಲ್ಲ, ಅದನ್ನು ಯಾವುದಾದ್ರೂ ಹಸು ಕರುಗಳಿದ್ದರೆ ಮುಸ್ರೆಗೆ ಹಾಕ್ತಾರೆ, ಆಯಿತಾ. ನೀವು ಆಮೇಲೆ ಇದನ್ನು ಬಿಸಾಕ್ತೀವಿ ಅಂತ ತಿಳ್ಕೊಬೇಡಿ, ಇದನ್ನು ಮುಸ್ರೆಗೆ ಹಾಕ್ತಾರೆ. ಅಂದರೆ ಇದರಲ್ಲಿ ಹೆಂಗೆ ಅಂತಂದರೆ ಪೂರ್ತಿ ಹಾಲನ್ನು ತೆಗೆದಾಗಿರುತ್ತೆ. ಇದು ಬರೀ ವೇಸ್ಟು ತುರಿ ಅಷ್ಟೇ ಇದು, ಇದರಲ್ಲಿ ಏನೂ ಇರಲ್ಲ. ಎಲ್ಲ ಹಾಲು ತೆಗೆದ್ಮೇಲೆ ಉಳಿಯೋ ಅಂಥ ಇದು. ಇದಕ್ಕೆ ಈ ಏನನ್ನು ನಾವು ಆಯಿತಾ, ಇದಕ್ಕೆ ಎಷ್ಟು ತೆಗಿತಾರೆ ಅಂತಂದರೆ ಒಂದು ಫೋರ್ ಟೈಮು ಅಮ್ಮ ತೆಗೆದ್ರು. ಅಂದರೆ ಅವರು ಎಷ್ಟು ಅದನ್ನು ಕಷ್ಟಪಟ್ಟು ತೆಗೆದ್ರು ಅಂದರೆ ಒಂದು ಚೂರು ಕೂಡ ಅದರಲ್ಲಿ ಹೇ ತೆಂಗಿನ ಹಾಲು ಉಳಿಬಾರ್ದು, ಆ ರೀತಿ ತೆಗೆದ್ರು. ಅವಾಗ ನಾನು ಅಂದ್ಕೊಂಡೆ, ನೋಡಿ ವಯಸ್ಸಾದವರಿಗೆ ಎಷ್ಟು ಪೇಷನ್ಸ್ ಇರುತ್ತೆ, ಅವರು ಎಷ್ಟು ನೀಟಾಗಿ ಮಾಡ್ತಾರೆ ಅನ್ನೋದಕ್ಕೆ. ನಾವಾಗಿದ್ದಿದ್ರೆ ನಮಗೆ ಅಯ್ಯೋ ಕೈ ನೋವು ಬಂದುಬಿಟ್ಟು ಸಾಕಪ್ಪ ಅಂತ ಇದ್ದು, ಬಟ್ ಅವರು ಹಿಂದಿನ ಕಾಲದಲ್ಲಿ ಈ ಥರ ಮಾಡೋದ್ರಿಂದ ಅವರಿಗೆ ಅಭ್ಯಾಸ ಇದೆ. ಅಂದರೆ ನಾವು ಈಗ ಏನು ನಾವು ತೆಂಗಿನ ಎಣ್ಣೆ ಪರ್ಚೇಸ್ ಮಾಡ್ತೀವಲ್ವ, ಕೊಕೊನಟ್ ಆಯಿಲು, ಅದು ಪ್ಯೂರ್ ಇಲ್ಲ ಅನ್ನೋದು ನನಗೆ ಇದರ ಈ ನಾನು ಈ ವಿಡಿಯೋ ಮಾಡಿದ ಮೇಲೆ ಗೊತ್ತಾಗಿದ್ದು ನನಗೆ. ಅಂದರೆ ನಾಲ್ಕು ತೆಂಗಿನಕಾಯಿ ಅಂದರೆ ಫೋರ್ ಕೊಕೊನಟ್ಗೆ ಬಂದಿದ್ದು ಎಣ್ಣೆ ನೋಡಿ ನಂಗೆ ಆಶ್ಚರ್ಯ ಆಯಿತು. ಅಂದರೆ ಫೋರ್ ಕೊಕೊನಟ್ಗೆ ಇಷ್ಟು ಎಣ್ಣೆ ಆದರೆ ನಾವು ಪರ್ಚೇಸ್ ಮಾಡುವಂಥ ಎಣ್ಣೆ ಬೆಲೆ ಎಷ್ಟಾಗಬೇಕು ಅನ್ನೋದನ್ನು ನಾನು ಯೋಚನೆ ಮಾಡಿದೆ. ಅಂದರೆ ಈ ತೆಂಗಿನ ಎಣ್ಣೆ ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ, ನೀವು ಕುಕ್ಕಿಂಗಿಗೂ ಯೂಸ್ ಮಾಡ್ಬೋದು. ಆಮೇಲೆ ಇದನ್ನು ನೀವು ಅಂದರೆ ಏನಕ್ಕಾದರೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ.
ಕೊಬ್ಬರಿ ಎಣ್ಣೆಗಿಂತನೂ ತೆಂಗಿನಕಾಯಿ ಎಣ್ಣೆ ಬಂದುಬಿಟ್ಟು ಇನ್ನೂ ಪ್ಯೂರ್ ಆಗಿರುತ್ತೆ. ಅಂದರೆ ಕೊಬ್ಬರಿ ಎಣ್ಣೆಗಿಂತನೂ ತೆಂಗಿನಕಾಯಿ ಎಣ್ಣೆ ತುಂಬ ಪ್ಯೂರ್ ಆಗಿರುತ್ತೆ. ಅಂದರೆ ಇದು ಹಸಿ ತೆಂಗಿನಕಾಯಲ್ಲಿ ಮಾಡೋದು, ಅಂದರೆ ಹಸಿ ತೆಂಗಿನಕಾಯಲ್ಲಿ ಹಾಲು ತೆಗೆದುಬಿಟ್ಟು ಮಾಡೋ ಅಂಥ ಕೊಬ್ಬರಿ ಎಣ್ಣೆ ಇದು. ಇದನ್ನು ಹಾಲೆಲ್ಲ ತೆಗೆದ ನಂತರ ಇದನ್ನು ನನಗೆ ಗೊತ್ತೇ ಇರಲಿಲ್ಲ, ಈ ಹಾಲನ್ನು ನಾವು ಅದನ್ನು ಬಾಯ್ಲ್ ಮಾಡೋಕ್ಕಿಟ್ಟರೆ ನಾನು ಹಾಲು ಥರನೇ ಇರುತ್ತೆ, ಅದು ಎಣ್ಣೆ ಬಿಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನೀವು ನೋಡಿ ನಿಮಗೇನೆ ಗೊತ್ತಾಗುತ್ತೆ, ಹಾಲು ಅದು ಪೂರ್ತಿಯಾಗಿ ಆಯಿತಾ. ನನಗೆ ನನಗೆ ಅದು ಹಾಲು ಕ ಹೋಗಿ ಬ್ರೌನ್ ಕಲರ್ ಆಗೋಗ್ಬಿಡ್ತು. ನಾನು ಅವಾಗ ಅಂದ್ಕೊಂಡೆ ಅಮ್ಮನಿಗೆ, ಇದೇನಮ್ಮ ಹಾಲೆಲ್ಲ ಬ್ರೌನ್ ಆಯ್ತಲ್ಲ, ಇದರಲ್ಲಿ ಹೆಂಗೆ ಬರುತ್ತೆ ಅಂತ. ಅಮ್ಮ ಹೇಳಿದ್ರು ಅದರಲ್ಲೇ ಕೊಬ್ಬರಿ ಎಣ್ಣೆ ಇರೋದು, ಅದರಲ್ಲೇ ಕೊಬ್ಬರಿ ಎಣ್ಣೆ ಬರೋದಂತ ಆಮೇಲೆ ಅಮ್ಮ ಹೇಳಿದ್ರು. ಅಂದರೆ ನಾವು ಪ್ಯೂರ್ ತೆಂಗಿನಕಾಯಲ್ಲಿ ಎಣ್ಣೆ ಮಾಡಬೇಕು ಅಂತಂದರೆ ಈ ಥರ ಹಾಲು ಮಾಡ್ಕೊಂಡು ಮಾಡಿದ್ರೆ ಬರುತ್ತೆ. ಅಂದರೆ ನಾವು ಮಿಕ್ಸಿಗೂ ಹಾಕ್ಬೋದಂತೆ ಅಮ್ಮ ಹೇಳಿದರು, ಮಿಕ್ಸಿಗೂ ಹಾಕಿ ಮಾಡ್ಬೋದು. ನಾನಿದು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಿದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಮಿಕ್ಸಿ ಇಲ್ಲಲ್ವ, ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರು. ನೀವು ಮಾಡೋದಾದರೆ ಬೇಕಾದರೆ ಮಿಕ್ಸಿಗೆ ಹಾಕ್ಕೊಂಡು ಮಾಡಿ ಆಯಿತಾ. ನೀವು ಬೇಕಾದರೆ ಮಿಕ್ಸಿಲಿ ತೆಂಗಿನ ತೆಂಗಿನ ತುರಿನ ತುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ನಾಲ್ಕೈದು ಸರಿ ಮಿಕ್ಸಿಗೆ ಹಾಕಿ ಅದರಿಂದ ನೀವು ಆ ಹಾಲನ್ನು ತಗೋಬೋದು. ಅಂದರೆ ಕೊಕೊನಟ್ ಮಿಲ್ಕನ್ನು ನೀವು ತಗೋಬೋದು, ತೊಗೊಂಡು ಮಾಡ್ಬೋದು ಆಯಿತಾ. ನಾನು ನೋಡಿ ತೆಂಗಿನಕಾಯಿ ನಾಲ್ಕು ಕೊಕೊನಟ್ಟಲ್ಲಿ ನೋಡಿ ಇಷ್ಟು ಹಾಲು ಬಂದಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಹಾಲು ಬಂದಿದೆ ಅಂತೇಳಿ ಆಯಿತಾ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಪಾತ್ರೆಯಷ್ಟು ಹಾಲು ಬಂದಿದೆ. ಆಮೇಲೆ ಅಮ್ಮ ಏನು ಮಾಡಿದ್ರು ಅಂತೇಳಿದ್ರೆ ಇದನ್ನು ತೆಗೆದುಬಿಟ್ಟು ಒಂದು ಇನ್ನೊಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ, ಓಕೆ ಇದನ್ನೆಲ್ಲ ತೆಗೆದುಬಿಟ್ಟಿಟ್ಟು ಆಮೇಲೆ ನಾನು ಮಾಡ್ತೀನಪ್ಪ ಕಣಮ್ಮ ಅಂತ ಹೇಳಿದ್ರು. ನೋಡಿ ಈ ಪಾತ್ರೆಗೆ ಆಯಿತಾ ಉಯ್ದರು. ಉಯ್ದುಬಿಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ಈ ಪಾತ್ರೆಗೆ ಉಯ್ದಿಟ್ರು. ನಾನು ಅಂದ್ಕೊಂಡ್ಬಿಟ್ಟೆ ಓಕೆ ಈ ಪಾತ್ರೆಗೆ ಉಯ್ದಿಟ್ಟ ತಕ್ಷಣವೇ ಆಗಿಬಿಡುತ್ತೆ, ಏನೋ ಒಂದು ಹಾಫ್ ಆನ್ ಅವರಲ್ಲಿ ಆಗಿಬಿಡುತ್ತೆ ಅಂತ ನಾನು ಅಂದ್ಕೊಂಡೆ. ಬಟ್ ಆದರೆ ಇದು ಸ್ಟಾರ್ಟ್ ಆಗಿದ್ದು ಆಯಿತಾ, ನಾನು ಅಂದ್ಕೊಂಡಿದ್ದು ಟೈಮ್ ಹಾಫ್ ಆನ್ ಅವರು, ಇದು ತಗೊಂಡಿದ್ದ ಟೈಮ್ ಬಂದುಬಿಟ್ಟು ಒಂದು ಟೂ ಅವರ್ ತಗೊಂಡಿದೆ ಆಯಿತಾ. ಟೂ ಅವರು ಈ ಮಿಲ್ಕ್ ಹೇಗೆ ಅಂತಂದರೆ ಬಾಯ್ಲ್ ಆಗ್ತಾ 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 ಇದೇನಾಗುತ್ತೆ, ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಕುದೀತಾ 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 ಅದು ಕಮ್ಮಿ ಆಗ್ತಾ ಬರುತ್ತೆ. ಅಂದರೆ ನಾವೀಗ ಏನು ನೀವು ನೋಡಿದ್ರಲ್ಲ, ಫುಲ್ ಪಾತ್ರೆ ನೋಡಿದ್ರಲ್ವ ಇದನ್ನು ಇವಾಗ ಕೊಕೊನಟ್ ಮಿಲ್ಕನ್ನು, ಇವಾಗ ಇದೇನಾಗುತ್ತೆ ಅಂದರೆ ಬಾಯ್ಲ್ ಆಗ್ತಾ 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 ಫುಲ್ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಅಂದ್ಕೊಂಡೆ ಓಕೆ ಇದು ಇವಾಗ ಬರುತ್ತೆ ಎಣ್ಣೆ, ಅವಾಗ ಬರುತ್ತೆ ಎಣ್ಣೆ ಅಂತೇಳಿ. ಬಟ್ ಇದು ತಗೊಂಡಿದ್ದು ಟೂ ಅವರು, ನೀವು ನೋಡ್ತಾ ಇರ್ಬೋದು ಆಯಿತು. ಚೆನ್ನಾಗಿ ಕುದೀತಾ ಇದೆ, ಅಂದರೆ ತಿರುಗಿಸ್ತಾನೆ ಇರಬೇಕು. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಅಂದ್ಕೊಳೋದು ಇವಾಗ ಎಣ್ಣೆ ಬರುತ್ತೆ, ಆವಾಗ ಎಣ್ಣೆ ಬರುತ್ತೆ ಅಂತ. ಆ ಟೂ ಅವರ್ಸ್ ತಗೊಂಟು, two two and half hours ತಗೊಳ್ತಿದ್ದು. ಆಮೇಲೆ ಪೂರ್ತಿ ಎಣ್ಣೆ ಇದು ಸಾರಿ ಆ ಮಿಲ್ಕ್ ಇದೆಯಲ್ಲ ಕೊಕೊನಟ್ ಮಿಲ್ಕ್, ಅದು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಆಯಿತಾ. ಆ ಮೇಲ್ಗಡೆ ಏನು ಆ ನೊರೆ ಥರ ಬರ್ತಾಯಿದೆ ನೋಡಿ ಬ್ರೌನ್ ಕಲರಲ್ಲಿ, ಅದೇನೇ ಎಣ್ಣೆ.
ಆಯಿತಾ. ಈ ವೈಟ್ ಕಲರು ಪೂರ್ತಿ ಆಯಿತಾ ಏನಿದೆ ಆಯಿತಾ, ಆ ತೆಂಗಿನಕಾಯಿ ಕಲರ್ ಏನಿದೆ ವೈಟು, ಅದು ಕುದೀತಾ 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 ಮೇಲ್ಗಡೆ ಆ ನೊರೆ ಥರ ಬರ್ತಾಯಿದೆ ನೋಡಿ, ಆ ಬ್ರೌನಾಗಿ ಅದೇ ಎಣ್ಣೆ. ಆಮೇಲೆ ಆಲ್ಮೋಸ್ಟು ಆಯಿತಾ ಫುಲ್ಲು ಆ ಏನೊಂದು ಪಾತ್ರೆ ತುಂಬ ಇಟ್ಟಿದ್ವಲ್ಲ ಅದು ಪೂರ್ತಿ ಕುದ್ದು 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 ಫುಲ್ ತಳಕ್ಕೋಯ್ತು. ನಾನು ಅಂದ್ಕೊಂಡೆ, ಅಯ್ಯೋ ಇದ್ರಲ್ಲಿ ಇನ್ನೇನು ಎಣ್ಣೆ ಬರುತ್ತೆ, ಎಲ್ಲ ತಳಕ್ಕೋಯ್ತಲ್ಲ, ಇದ್ರಲ್ಲಿ ಇನ್ನೂ ಏನು ಥರ ಎಣ್ಣೆ ಬರುತ್ತೆ ಅಂತ ನನಗೆ ಕನ್ಫ್ಯೂಸ್ ಆಗಿಬಿಟ್ಟೆ ನಾನು. ಅಮ್ಮ ಹೆಂಗಮ್ಮ ಎಣ್ಣೆ ಬರುತ್ತೆ ಇದರಲ್ಲಿ ಅಂತೇಳಿ ಫುಲ್ ಕನ್ಫ್ಯೂಸ್ ಆದೆ. ಆಮೇಲೆ ಅದು ಕುದೀತಾ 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 ಫುಲ್ಲು ನೋಡಿ ಈ ಥರ ಆಯಿತು ನೋಡಿ. ಈ ಥರ ಆದಾಗ ನಾನು ಅಮ್ಮ ಇದರಲ್ಲೆಲ್ಲಮ್ಮ ಎಣ್ಣೆ ಇದೆ ಅಂದೆ. ಆಮೇಲೆ ಅಮ್ಮ ಹೇಳ್ತು, ಇದೇ ಎಣ್ಣೆ, ಇದರಲ್ಲೇ ಎಣ್ಣೆ ಬರೋದು ಆಯಿತಾ. ಇವಾಗ ಇದು ತಾನಾಗೆ ನಾವೇನೂ ಮಾಡೋದು ಬೇಡ, ಆ ಏನು ಇದೆಯಲ್ವ ಅದು ನಿಮಗೆ ಕಾಣ್ತಾ ಇರ್ಬೋದು, ಆ ಎಣ್ಣೆ ತಾನಾಗೆ ಬರುತ್ತೆ ಅಂತ ಹೇಳಿದ್ರು ಆಯಿತಾ. ಇವಾಗ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಎಣ್ಣೆ ಬರುತ್ತೆ. ಇವಾಗ ನಾವೇ ಪೂರ್ತಿ ಪಾತ್ರೆ ತುಂಬ ತೆಂಗಿನ ಹಾಲು ಹಾಲನ್ನು ಏನು ನಾವು ಕುದಿಯೋಕೆ ಇಟ್ಟಿದ್ವಲ್ವ, ಪೂರ್ತಿ ಅದು ತಳಕ್ಕೆ ಹೋದ್ಮೇಲೆ ನೋಡಿ ಈ ಥರ ಆಯಿತು. ಈ ಥರ ಆಗಿ ಅದು ಎಣ್ಣೆ ತಾನಾಗೆ ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ನಾನು ನಿಜವಾಗ್ಲೂ ಇದು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಒಂಥರ ಶಾಕ್ ಆಯಿತು, ಈ ಈ ಈ ಪ್ರೊಸೆಸಲ್ಲಿ ಎಣ್ಣೆ ಮಾಡ್ತಾಯಿದ್ರ ಹಿಂದಿನ ಕಾಲದಲ್ಲಿ ಅಂತೇಳಿ. ಆ ತೆಂಗಿನ ಎಣ್ಣೆನ ಅಮ್ಮ ಈ ಥರ ಮಾಡಿ ನನಗೆ ತೋರಿಸಿದ್ರು, ನೋಡ್ಬೋದು ನೀವು. ಇವಾಗ ತಾನಾಗೆ ಎಣ್ಣೆ ಬಿಡ್ತಾಯಿದೆ ಆಯಿತಾ. ಇವಾಗ ತಾನಾಗೆ ಏನು ನಾವು ತೆಂಗಿನ ಹಾಲಿಟ್ಟಿದ್ವಲ್ಲ ಅದು ಈ ಥರ ಬ್ರೌನ್ ಕಲರಿಗಾಗಿ ಪೂರ್ತಿ ಆಯಿತಾ. ಎಲ್ಲ ನಾವೇನು ಪೂರ್ತಿ ಒಂದು ಪಾತ್ರೆ ಹಾಲಿಟ್ಟಿದ್ವಲ್ಲ ಅದು ಪೂರ್ತಿ ಕಮ್ಮಿ ಆಗಿ ಈ ಥರ ಈ ಕಲರಿಗೆ ಬ್ರೌನ್ ಕಲರಿಗೆ ಬಂದಾದಮೇಲೆ ಎಣ್ಣೆ ತಾನಾಗೆ ಬಿಡುತ್ತೆ. ಅಂದರೆ ನಾಲ್ಕು ತೆಂಗಿನಕಾಯಿಗೆ ಇಷ್ಟೆಲ್ಲ ಪ್ರೊಸೀಜರ್ ನಾವು ಮಾಡಾದಮೇಲೆ ನಮಗೆ ಸಿಕ್ಕಿದ್ದು ಕೊಬ್ಬರಿ ಎಣ್ಣೆ ಬಂದುಬಿಟ್ಟು ಒಂದು ಕಾಲು ಲೀಟ್ರ್ ಅಂತ ಇಟ್ಕೊಳ್ಳಿ. ನಾನು ನಿಮಗೆ ತೋರಿಸ್ತೀನಿ ಇವಾಗ ಬಾಟ್ಲು ಒಂದು ಒಂದು ಗ್ಲಾಸ್ ಬಂತು ಇವರೇ, ಒಂದು ಗ್ಲಾಸ್ ಎಣ್ಣೆ ಅಂದರೆ ನೀರು ಕುಡಿಯೋ ಅಂಥ ಗ್ಲಾಸಲ್ಲಿ ಒಂದು ಗ್ಲಾಸ್ ಎಣ್ಣೆ ಬಂತು. ಅಮ್ಮ ಹೇಳಿದ್ರು ಇವಾಗ ಎಣ್ಣೆ ಇದು ರೆಡಿ ಆಯಿತು, ಇವಾಗ ಇವಾಗ ನಿನ್ನೇನಿಲ್ಲ, ಇದು ಸ್ಟವ್ ಆಫ್ ಮಾಡಬೇಕು, ಸಾಕು, ಇದು ಇದು ಎಣ್ಣೆ ಬಂದಾಯಿತು ಅಂತ ಹೇಳಿದ್ರು. ಓಕೆ, ನಾನು ಹೇಳಿದೆ ಅಮ್ಮನಿಗೆ, ಓಕೆ ಅಮ್ಮ ಎಣ್ಣೆ ಬಂದಾಯಿತಾ ಅಂತ ಹೇಳಿ ಅಮ್ಮ ಸ್ಟವ್ ಆಫ್ ಮಾಡಿದ್ರು. ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಇದನ್ನು ಏನೂ ಮಾಡೋದು ಬೇಡ, ಹಾಗೆ ಪಾತ್ರೆಯಲ್ಲಿ ಬಿಡೋಣ, ಅದೇನೇ ಎಣ್ಣೆ ಈ ಥರ ಬರುತ್ತೆ, ಮೇಲ್ಗಡೆ ಎಣ್ಣೆ ಬರುತ್ತೆ ಅಂತ ಹೇಳಿದ್ರು. ಆಮೇಲೆ ಹೌದಾ ಅಂತ ನಾನು ನೋಡ್ತಾ ಇದ್ದೆ, ಆಟೋಮೆಟಿಕ್ಲಿ ಎಣ್ಣೆ ಬಂತದು, ನಾವೇನೂ ಮಾಡಲಿಲ್ಲ. ಅದಾಗೆ ಇಟ್ಟಾದಮೇಲೆ ಪಾತ್ರೆಯಲ್ಲಿ ನೋಡಿ ಎಣ್ಣೆ ನಿಮಗೆ ಕಾಣಿಸ್ತಾ ಇರ್ಬೋದು, ಎಣ್ಣೆ ತಾನಾಗೆ ಬಿಟ್ಕೊಳ್ತು ನೋಡಿ. ಇಷ್ಟು ಎಣ್ಣೆ ಬಂತು ಅಂದರೆ ನಾಲ್ಕು ತೆಂಗಿನಕಾಯಿಗೆ ಇಷ್ಟು ಎಣ್ಣೆ ಬಂತು ನೋಡಿ. ನಾನು ಗ್ಲಾಸಿಗೆ ಬಿಡ್ತಾ ಇದ್ದೀನಿ ನೋಡಿ, ಇಷ್ಟು ಒಂದು ಗ್ಲಾಸ್ ಎಣ್ಣೆ ಬಂತು, ಅಂದರೆ ಸ್ವಲ್ಪ ಕಮ್ಮಿ ಆಯಿತು, ಒಂದು ಗ್ಲಾಸ್ ಎಣ್ಣೆ ಬಂತು. ಅಂದರೆ ನನ್ನ ಪ್ರಕಾರವಾಗಿ ಒಂದು ಕಾಲು ಲೀಟ್ರು ಅಂದ್ಕೊಳ್ಳಿ, ಕಾಲು ಲೀಟ್ರು ಅಷ್ಟು ಎಣ್ಣೆ ಬಂತು. ಆಮೇಲೆ ನಾನು ಅಮ್ಮನಿಗೆ ಹೇಳ್ದೆ, ಅಮ್ಮ ಇಷ್ಟೆಲ್ಲ ಪ್ರೊಸೀಜರ್ ಮಾಡ್ತಾಯಿದ್ರಾ? ಹೌದಂತೆ, ಹಿಂದಿನ ಕಾಲದಲ್ಲಿ ಹಾಗೆ ಮಾಡ್ತಾಯಿದ್ರಂತೆ. ಸುಮಾರು ಒಂದು ನಾಲ್ಕು ಐದು ಜನ ಸೇರಿಬಿಟ್ಟು ಇದೇ ಥರ ಮಾಡ್ತಾಯಿದ್ರಂತೆ. ಎಣ್ಣೆ ಮಾತ್ರ ತುಂಬ ಪ್ಯೂರಾಗಿ ಬಂತು, ಅಷ್ಟು ಸ್ಮೆಲ್ಲು ಒಂಥರ. ನಾನಂತೂ ಒಂದು ನಾಲ್ಕೈದು ಸ್ಪೂನ್ ತಗೊಂಡು ತಗೊಂಡು ಕುಡಿದೆ, ತುಂಬ ಚೆನ್ನಾಗಿತ್ತು ಎಣ್ಣೆ. ತುಂಬ ಟೇ ಅಂದರೆ ಅಡುಗೆ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಎಣ್ಣೆ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟು ಪ್ಯೂರಾಗಿ ತೆಂಗಿನಕಾಯಿಯಿಂದ, ಹಸಿ ತೆಂಗಿನಕಾಯಿಯಿಂದ ಮಾಡಿದಂಥ ಎಣ್ಣೆ ಇದು. ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ಬಾಟ್ಲು. ಈ ಬಾಟ್ಲಲ್ಲಿ ಒಂದು ಬಾಟ್ಲು ಎಣ್ಣೆ ಬಂತು. ಅಂದರೆ ನಾಲ್ಕು ತೆಂಗಿನಕಾಯಿಗೆ ಇಷ್ಟು ಎಣ್ಣೆ ಬಂತು. ಅಂದರೆ ಅದರ ಅರ್ಥ ನಾವು ಯೂಸ್ ಮಾಡೋ ಅಂಥ ಎಣ್ಣೆ ಪ್ಯೂರ್ ಇಲ್ಲ ಅನ್ನೋದು ಇದರಲ್ಲೇ ಗೊತ್ತಾಯಿತು. ಫ್ರೆಂಡ್ಸ್, ನಾವು ಮಾಡೋ ಎಣ್ಣೆ ಇದು ಪ್ಯೂರ್ ಎಣ್ಣೆ ಆಯಿತಾ. ಹಾಗಾಗಿ ನಾವೇನು ಬಳಸ್ತಾ ಇದ್ದೀವಿ, ನಾವೇನು ಅಂಗಡಿಗಳಲ್ಲಿ ನಾವು ತರ್ತೀವಲ್ವ, ಪ್ರಾವಿಷನ್ ಸ್ಟೋರ್ಗಳಲ್ಲಿ, ಸೂಪರ್ ಮಾರ್ಕೆಟಲ್ಲಿ ಕೊಕೊನಟ್ ಎಣ್ಣೆ, ಅದು ಪ್ಯೂರ್ ಅಲ್ಲ ಅಂತ ಗೊತ್ತಾಯಿತು. ಅಂದರೆ ಇಷ್ಟೊಂದು ಪ್ರೊಸೀಜರ್ ಮಾಡಿದ ಮೇಲೆ ಮಾತ್ರ ಅದು ಪ್ಯೂರಾಗಿ ಎಣ್ಣೆ ಬರೋದಂತೂ. Thank you very much ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ.